Makar Sankranti ಹಬ್ಬದ ಅಂಗವಾಗಿ ಶನಿವಾರ HSR ಲೇಔಟ್ನಲ್ಲಿರುವ ಅಟಲ್ ಬಿಹಾರಿ ವಾಜಪೇಯಿ ಕ್ರೀಡಾಂಗಣದಲ್ಲಿ ಶ್ರೀ ರವಿಶಂಕರ್ ಗುರೂಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಮಹಾಸತ್ಸಂಗ ಕಾರ್ಯಕ್ರಮ ನಡೆಯಿತು. ಬೊಮ್ಮನಹಳ್ಳಿ ಶಾಸಕರಾದ ಸತೀಶ್ ರೆಡ್ಡಿ ಹಾಗೂ ಸಂಸದ Tejasvi surya ಅವರ ನೇತೃತ್ವದಲ್ಲಿ ನಡೆದ ಈ ಮಹಾಸತ್ಸಂಗ ಕಾರ್ಯಕ್ರಮದಲ್ಲಿ ಡ್ರಗ್ಸ್ ದುಷ್ಪರಿಣಾಮದ ಕುರಿತು ಯುವ ಜನತೆಯಲ್ಲಿ ಜಾಗೃತಿ ಮೂಡಿಸಲಾಯಿತು. ಇನ್ನು ಸುಮಾರು 25 ನಿಮಿಷಗಳ ಕಾಲ ನಡೆದ ಧ್ಯಾನ ಕಾರ್ಯಕ್ರಮದಲ್ಲಿ ಸಹಸ್ರಾರು ಭಕ್ತಾದಿಗಳು ಪಾಲ್ಗೊಂಡು ಮತ್ತೊಂದು ಲೋಕಕ್ಕೆ ಪ್ರವೇಶಿಸಿದ ಅನುಭವಕ್ಕೆ ಒಳಗಾದರು. ಹೌದು, ಶ್ರೀ ರವಿಶಂಕರ್ ಗುರೂಜಿಯವರು ನಡೆಸಿಕೊಟ್ಟ ಧ್ಯಾನ ಕಾರ್ಯಕ್ರಮದಲ್ಲಿ ನೆರೆದಿದ್ದ ಭಕ್ತಾದಿಗಳು ಮತ್ತು ಸಾರ್ವಜನಿಕರು ಮಾಯಾಲೋಕದಲ್ಲಿರುವಂತೆ ಕಂಡುಬಂದರು. ಪ್ರತಿಯೊಬ್ಬರ ಮುಖದಲ್ಲಿ ಅಪಾರ ಶಾಂತಿ, ನೆಮ್ಮದಿ ಮತ್ತು ಮುಗ್ಧ ಸಂತೋಷ ಸ್ಪಷ್ಟವಾಗಿ ಕಾಣುತ್ತಿತ್ತು. ಬಳಿಕ ಕಾರ್ಯಕ್ರಮದಲ್ಲಿ ಮಾತನಾಡಿದ ಗುರೂಜಿ, ಧ್ಯಾನ ಮತ್ತು ಭಜನೆಯಿಂದ ದೊರಕುವ ಆನಂದ, ಶಾಂತಿ ಹಾಗೂ ನಶೆ ಪ್ರಪಂಚದ ಯಾವುದೇ ವಸ್ತುಗಳಿಂದ ದೊರಕುವುದಿಲ್ಲ. ಪಂಚೇಂದ್ರಿಯಗಳಿಂದ ಸಿಗದ ಸುಖ ಡ್ರಗ್ಸ್ನಿಂದ ಸಿಗುತ್ತದೆಯೇ? ಸಮಾಜವನ್ನು ಮಾದಕ ವಸ್ತುಗಳಿಂದ ಮುಕ್ತಗೊಳಿಸುವುದು ನಮ್ಮೆಲ್ಲರ ಸಂಕಲ್ಪವಾಗಿದೆ. ಮಾದಕ ವಸ್ತುಗಳು ಕ್ಷಣಿಕ ಭ್ರಮೆ ಮಾತ್ರ ಕೊಡುತ್ತವೆ, ಆದರೆ ಸತ್ಸಂಗ, ಧ್ಯಾನ ಮತ್ತು ಭಜನೆಗಳು ನಿಜವಾದ ಸುಖ, ಶಾಂತಿ ಮತ್ತು ನೆಮ್ಮದಿಯನ್ನು ನೀಡುತ್ತವೆ. ಮಾದಕ ವಸ್ತುಗಳಿಂದ ದೂರವಿರುವುದರ ಜೊತೆಗೆ ವ್ಯಸನಿಗಳಿಗೆ ಸತ್ಸಂಗ ದಾರಿ ತೋರಿಸುವುದು ಅತ್ಯಗತ್ಯ ಎಂದು ಹೇಳಿದರು.
ಅದಕ್ಕೆ ಮುಂದುವರಿಸಿ ಅಂತ ಹೇಳ್ತಾ ಬರ್ತಾರೆ. ನೋಡಿ, ಅದಕ್ಕೆ ಈ ಡ್ರಗ್ಸ್ ಅನ್ನೋದೆಲ್ಲ ಏನದು, ಏನು ನಿಮಗೆ ಸುಖ ಕೊಡ್ತದಪ್ಪ? ಯಾಕೆ ನಾವು ಈ ಪಂಚೇಂದ್ರಿಯದಿಂದ ಅನುಭವಿಸ್ತಕ್ಕಂಥ ಸುಖ ನಮ್ಗೆ ಅದು ಏನಂತ ಸರಿ ಇಲ್ಲ ಅಂತ ಅನ್ನಿಸ್ದಾಗ, ಅದರಲ್ಲಿ ಏನು ನೀರಸವಾದಾಗ ಅದಕ್ಕಿಂತ ಏನೋ ಒಂದು ಹೆಚ್ಚು ಸುಖಕ್ಕೋಸ್ಕರ ಈ ಮಾದಕ ದ್ರವ್ಯದ ಕಡೆ ಹೋಗ್ತೀವಿ. ಆದರೆ ನಾನು ಹೇಳ್ತೀನಿ, ಧ್ಯಾನ ಮಾಡಿ ಭಜನೆ ಮಾಡಿ ಇದರಲ್ಲಿ ಒಂದು ನಶೆ ಹೇರ್ತದಲ್ಲ, ಅದು ಇಳಿಯೋದೇ ಇಲ್ಲ. ಅದು ಭಕ್ತಿಯಲ್ಲಿರ್ತಕ್ಕಂಥ ನಶೆ ಎಲ್ಲದಕ್ಕಿಂತ ಉತ್ತಮವಾದ ನಶೆ. ಈಗ ಎಲ್ಲ ಕಡೆ ಭಜನ್ ಕ್ಲಬ್ಬಿಗೆ ಶುರು ಆಗ್ಬಿಟ್ಟಿದೆ. ಯಾಕೆ ಜನಗಳಿಗೆ ಇವಾಗ ಹತ್ತಿದೆ ಅದರದ್ದು. ಯುವಕರಿಗೆ ಭಜನೆ ಮಾಡೋದ್ರಿಂದ ಎಷ್ಟು ಆನಂದ ಸಿಗತ್ತೆ, ಸತ್ಸಂಗ ಮಾಡೋದ್ರಿಂದ ಎಷ್ಟು ಖುಷಿ ಸಿಗತ್ತೆ. ಹಾಗೆ ಧ್ಯಾನ ಕ್ರಿಯೆಗಳು ಮಾಡೋದ್ರಿಂದ ನಾವು ಯಾವುದೇ ಹರಸಿ ಎಲ್ಲ ಕಡೆ ತಿರುಗ್ತೀವೋ ಆ ವಸ್ತು ನಮಗೆ ಸಿಗತ್ತೆ ಅನ್ನೋದು ಮನದಲ್ಲಿ.
ನಂತರ Tejasvi surya ಅವರು ಮಾತನಾಡಿ, ಉತ್ತರ ಮತ್ತು ದಕ್ಷಿಣ ಅಮೆರಿಕ, ಕೊಲಂಬಿಯಾ, ಬ್ರೆಜಿಲ್ ಹಾಗೂ ಗಯಾನದಂಥ ಸಣ್ಣ ದೇಶಗಳಲ್ಲೂ ಭಾರತದ ಶಾಂತಿ ಸಂದೇಶಕ್ಕೆ ಅಪಾರ ಗೌರವವಿದೆ. ಕೊಲಂಬಿಯಾದಲ್ಲಿ ನಡೆದ ಸಭೆಯಲ್ಲಿ 53 ವರ್ಷಗಳ ಕಾಲ ನಡೆದ ಅಂತರ್ಯುದ್ಧದ ಅಂತ್ಯಕ್ಕೆ ಶಾಂತಿ ಮಾರ್ಗ ತೋರಿದ ಸೇವೆಗಾಗಿ ಭಾರತ ರತ್ನ ಸಮಾನ ಗೌರವವನ್ನು ಗುರೂಜಿಗಳಿಗೆ ನೀಡಿರುವುದು ವಿಶೇಷ ಎಂದರು.
The very first introduction that we had in the Parliament of Colombo, when all of us MPs from India, we all went, we were introducing ourselves, and we had finished the first round of formal discussions.
There was an MP from the Colombian side who first spoke and introduced himself not as a minister, not as a member of parliament from Colombia, but he introduced himself as a follower, a devotee of Sri Sri Ravi Shankar. Perhaps many of us do not know that Paramapujya Swamiji was honored with the highest civilian award of Colombia for ending a 53-year-old civil war and a conflict. The Bharat Ratna equivalent award of Colombia was awarded upon Swamiji. I met many volunteers of Art of Living in Colombia. We met volunteers in Brazil. And needless to say, even in small countries like Guyana, there were many Indians who came forward to welcome the delegation, and their identity was that they were devotees of Art of Living.
ಬಳಿಕ ಬೊಮ್ಮನಹಳ್ಳಿ ಶಾಸಕರಾದ M Satish reddy ಅವರು ಮಾತನಾಡಿ, ಆರ್ಟ್ ಆಫ್ ಲಿವಿಂಗ್ ಫೌಂಡೇಶನ್ ಭಾರತೀಯ ಸಂಸ್ಕೃತಿ, ಮಾನವೀಯ ಮೌಲ್ಯಗಳು ಮತ್ತು ಜಾಗತಿಕ ಶಾಂತಿಯ ಪ್ರಚಾರದಲ್ಲಿ ಮಹತ್ವದ ಪಾತ್ರ ವಹಿಸಿದೆ. 1981ರಲ್ಲಿ ಸ್ಥಾಪನೆಯಾದ ಆರ್ಟ್ ಆಫ್ ಲಿವಿಂಗ್ ಇಂದು 180ಕ್ಕೂ ಹೆಚ್ಚು ದೇಶಗಳಲ್ಲಿ ಕಾರ್ಯನಿರ್ವಹಿಸಿ ಲಕ್ಷಾಂತರ ಜನರನ್ನು ಒತ್ತಡ, ಆತಂಕ ಮತ್ತು ಅಶಾಂತಿಯಿಂದ ಮುಕ್ತಗೊಳಿಸಿದೆ. ಈ ಮಹಾಸತ್ಸಂಗ ಕಾರ್ಯಕ್ರಮ ಕೇವಲ ಹಬ್ಬದ ಆಚರಣೆಯಲ್ಲ, ಧ್ಯಾನ, ಶಾಂತಿ, ಸಂಸ್ಕೃತಿ ಮತ್ತು ಮಾದಕ ವಸ್ತುಗಳ ಮುಕ್ತ ಸಮಾಜದ ಸಂದೇಶವನ್ನು ಹೃದಯ ಸ್ಫೂರ್ತಿಯಾಗಿ ಜನರಿಗೆ ತಲುಪಿಸುವ ಮಹತ್ವದ ಕ್ಷಣವಾಗಿದೆ. ಈ ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ಜನ ಭಾಗವಹಿಸಿದ್ರು. ಮಾನಸಿಕ ಒತ್ತಡದಿಂದ ಬಳಲಿದವರಿಗೆ ಔಷಧಿಯಂತೆ ಗುರೂಜಿಗಳ ಮಾತು ಕಾರ್ಯನಿರ್ವಹಿಸಿತು ಎಂದು ಹೇಳಿದರು.
ಇದು ಮಾನವೀಯ ಮೌಲ್ಯಗಳ ಆಂತರಿಕ ಶಾಂತಿ ಮತ್ತು ಸಮಾಜ ಪರಿವರ್ತನೆ ಒಂದು ಮಹತ್ವದ ಚಳುವಳಿಯನ್ನು ಗೌರವಿಸುವ ಕ್ಷಣ. 81ರಲ್ಲಿ ಸ್ಥಾಪನೆಯಾದ ಆರ್ಟ್ ಆಫ್ ಲಿವಿಂಗ್ ಫೌಂಡೇಶನ್ ಇಂದು ವಿಶ್ವದ 180ಕ್ಕೂ ಹೆಚ್ಚು ದೇಶಗಳಲ್ಲಿ ಕಾರ್ಯನಿರ್ವಹಿಸಿ ಲಕ್ಷಾಂತರ ಜನರ ಜೀವಕ್ಕೆ ಸ್ಪರ್ಶ ನೀಡಿರುವ ಒಂದು ಮಹಾನ್ ಸಂಸ್ಥೆ. ಒತ್ತಡ, ಆತಂಕ, ಹಿಂಸೆ, ಅಶಾಂತಿ ಕಡಿಮೆ ಮಾಡಿ ಶಾಂತ, ಸಂತೋಷಭರಿತ ಮತ್ತು ಹೊಣೆಗಾರ ಸಮಾಜ ನಿರ್ಮಿಸುವ ಇದರ ಮೂಲ ಧ್ಯೇಯ. ಇಂದಿನ ವೇಗದ ಬದುಕಿನಲ್ಲಿ ಮಾನಸಿಕ ಒತ್ತಡವು ಎಲ್ಲರಿಗೂ ದೊಡ್ಡ ಸವಾಲಾಗಿದೆ. The art of living ಸಂಸ್ಥೆಯು ನೀಡುತ್ತಿರುವ ಒತ್ತಡ ನಿರ್ವಹಣಾ ಕಾರ್ಯಕ್ರಮಗಳು, ಸುದರ್ಶನ ಕ್ರಿಯೆ ಮುಂತಾದ ಕಾರ್ಯಕ್ರಮಗಳು, ಧ್ಯಾನ ಮತ್ತು ಯೋಗ ಪದ್ಧತಿಗಳು ಈ ಸಂಸ್ಥೆಯ ಕಾರ್ಯಗಳು ಕೇವಲ ವ್ಯಕ್ತಿಗಷ್ಟೇ ಸೀಮಿತವಲ್ಲ, ಈ ಸಮಾಜ ಮತ್ತು ರಾಷ್ಟ್ರ ನಿರ್ಮಾಣದ ಕಾರ್ಯಗಳು ಕೂಡ ಹೌದು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಸಂಘರ್ಷ ಪರಿಹಾರ ಮತ್ತು ಶಾಂತಿ ಕಾರ್ಯಗಳು ದೇಶದ ಒಳಗು ಮತ್ತು ಹೊರಗೂ ಯುದ್ಧ, ವಿಪತ್ತು ಹಾಗೂ ಸಂಕಷ್ಟದ ಸಂದರ್ಭದಲ್ಲಿ ಟ್ರಾಮಾ ರಿಲೀಫ್ ಸೇವೆಗಳು, ಮಾದಕ ವಸ್ತು ಮುಕ್ತ ಭಾರತದತ್ತ ಕೈಗೊಳ್ಳಲಾಗಿರುವ ಪ್ರಯತ್ನಗಳು, ನದಿ ಪುನರುಜ್ಜೀವನ, ಮರ ನಾಟಿಕೆ ಮತ್ತು ಪರಿಸರ ರಕ್ಷಣೆ, ಪ್ರಿಸನ್ ಸ್ಮಾರ್ಟ್ ಪ್ರೋಗ್ರಾಂ ಮೂಲಕ ಕೈದಿಗಳ ಪುನರ್ವಸತಿ, ಯುವ ನಾಯಕತ್ವ ತರಬೇತಿ, YLTP ಮೂಲಕ ಭವಿಷ್ಯದ ನಾಯಕರ ನಿರ್ಮಾಣ, ಗ್ರಾಮೀಣ ಅಭಿವೃದ್ಧಿ, ಇವೆಲ್ಲವೂ the art of ಲಿವಿಂಗ್ನ ಸಮಾಜದ ಎಲ್ಲ ವರ್ಗಗಳಿಗೆ ಮಾಡುತ್ತಿರುವ ಅಮೂಲ್ಯ ಸೇವೆಗಳು. ಮಹಾನ್ ಚಳುವಳಿಗೆ ಮಾರ್ಗದರ್ಶನ ನೀಡುತ್ತಿರುವ ಪೂಜ್ಯ ಗುರುದೇವ್ ಶ್ರೀ ರವಿಶಂಕರ್ ಗುರೂಜಿ ಅವರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ, ಗುರುದೇವರು ಕೇವಲ ಆಧ್ಯಾತ್ಮಿಕ ಗುರು ಮಾತ್ರವಲ್ಲ, ಅವರು ಜಾಗತಿಕ ಶಾಂತಿ ದೂತ, ಮಾನವೀಯ ನಾಯಕ ಮತ್ತು ಸಮಾಜ ಸುಧಾರಕರು. ಅವರು ವಿಶ್ವದ ಅನೇಕ ಸಂಘರ್ಷ ಪ್ರದೇಶಗಳಲ್ಲಿ ಶಾಂತಿ ಸಂವಾದ ನಡೆಸಿದ್ದಾರೆ, ವಿವಿಧ ರಾಷ್ಟ್ರಗಳಲ್ಲಿ ಗೌರವಿಸಲ್ಪಟ್ಟಿದ್ದಾರೆ ಮತ್ತು ವಿಶ್ವದ ಅನೇಕ ವಿಶ್ವವಿದ್ಯಾಲಯಗಳಿಂದ ಡಾಕ್ಟರೇಟ್ ಹಾಗೂ ಅನೇಕ ಉನ್ನತ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯವೇನಂತ ಹೇಳಿದ್ರೆ, ಗುರುದೇವರು ನಮ್ಮ ಕರ್ನಾಟಕದ ಭೂಮಿಯೊಂದಿಗೆ ಆಳವಾದ ಸಂಬಂಧ ಹೊಂದಿರುವಂಥವರು, ಕರ್ನಾಟಕದವರು ಅಂತ ತುಂಬ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.